ಸ್ನೇಹಿತರೆ ನಮಸ್ಕಾರ, ನಿಮಗೆಲ್ಲರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ಏನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ಅತಿಥಿ ಶಿಕ್ಷಕರ ಸಂಬಳವನ್ನು ಹೆಚ್ಚಳ ಮಾಡಬೇಕು ಅಂತ ಹೇಳಿದರು, ಅದಕ್ಕೆ ಸಂಬಂಧಿಸಿದಂತೆ ಈಗ ಸರ್ಕಾರವು ಒಂದು ಆರ್ಥಿಕ ಇಲಾಖೆಗೆ ಒಂದು ಆದೇಶವನ್ನು ಹೊರಡಿಸಿದೆ. ಅಂತಂದರೆ ಏನು, ಈ ಒಂದು ಆರ್ಥಿಕ ಇಲಾಖೆಯಿಂದ ಒಪ್ಪಿಗೆ ಕೊಡಬೇಕಂತ ಆದೇಶವನ್ನು ಹೊರಡಿಸಿದೆ. ಹಾಗಾದರೆ ಅದರಲ್ಲಿ ಏನಿದೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತಾನೆ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಬರುತ್ತೆ ಅಂತ ಹೇಳ್ತಾ, ಇದೀಗ ಮೊದಲಿಗೆ ದಿನಾಂಕ 15/5/2025 ಅಂತಂದರೆ ಇಂದು ಸರ್ಕಾರ ಹೊರಡಿಸುವಂಥ ಆದೇಶ ಏನು ಅಂತಂದರೆ, ಈಗಾಗಲೇ ಯಾರೆಲ್ಲ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡ್ಕೊಂಡಿತ್ತು, ಸೊ ಈ ಹಿಂದೆ ಕ್ರಮ ಸಂಖ್ಯೆ 1ರಲ್ಲಿ ಸೊ ಮೊದಲಿಗೆ ಅಂತಂದರೆ ಯಾವಾಗ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಂಡ್ರೋ ಆವಾಗ ಆ ಅತಿಥಿ ಶಿಕ್ಷಕರ ಗೌರವ ಸಂಭಾವನೆ ಎಷ್ಟು ಕೊಡ್ತಿದ್ರು ಅಂತಂದರೆ 7,500 ಮತ್ತು 8,000 ಕೊಡ್ತಾಯಿದ್ರು. ಸೊ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ 7,500 ಮತ್ತು ಪ್ರೌಢಶಾಲಾ ಶಿಕ್ಷಕರಿಗೆ 8,000 ನಿಗದಿಪಡಿಸಲಾಗಿತ್ತು. ಅದಾದಮೇಲೆ 2-2 ಸಾವಿರ ಹೆಚ್ಚುವರಿ ಮಾಡಿದ್ರು, 2,500 ಹೆಚ್ಚುವರಿ ಮಾಡಿದರು. ಅಂತಂದರೆ ಪ್ರಾಥಮಿಕ ಶಾಲೆಗಳಿಗೆ 10,000 ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕರಿಗೆ 10,500ಗಳನ್ನು ನಿಗದಿಪಡಿಸಲಾಯಿತು. ಅದಾದ ನಂತರ ಈಗ ಬಜೆಟ್ನಲ್ಲಿ ಸೊ ಇಲ್ಲಿ ಕೊಟ್ಟಿದ್ದಾರೆ 2025-26ನೇ ಸಾಲಿನ ಆಯವ್ಯಯ ಘೋಷಣೆಯಂತೆ ಬಜೆಟ್ನಲ್ಲಿ ಘೋಷಣೆ ಆಗಿರುವಂತೆ ಪ್ರಾಥಮಿಕ, ಪ್ರೌಢಶಾಲಾ ಮತ್ತು ಸರ್ಕಾರಿ ಪದವಿ ಪೂರ್ವ ಶಾಲೆಗಳಲ್ಲಿನ ಅತಿಥಿ ಶಿಕ್ಷಕರಿಗೆ ತಲಾ 2,000 ರೂಪಾಯಿ ಹೆಚ್ಚಿಸಲು ಬಜೆಟ್ ಅಡ್ವೈಸ್ನಲ್ಲಿ ಆರ್ಥಿಕ ಇಲಾಖೆಯನ್ನು ಅನುಷ್ಠಾನಗೊಳಿಸಲು ತಿಳಿಸಲಾಗಿರುತ್ತೆ ಅಂತ ಇದು ಆರ್ಥಿಕ ಇಲಾಖೆ ಕಳಿಸಿಕೊಟ್ಟಿರುವಂಥ ಒಂದು ಆದೇಶ ಆಗಿದೆ. ಅಂದರೆ ಈ ಬಜೆಟ್ನಲ್ಲಿ 2,000 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಅಂದರೆ ಯಾರ್ಯಾರಿಗೆ ಪ್ರತಿಯೊಬ್ಬರು ಅಂತಂದರೆ ಸರ್ಕಾರಿ ಶಾಲೆ ಅತಿಥಿ ಶಿಕ್ಷಕರು ಸಹ 2,000 ಅಂತಂದರೆ 10,000 ಇದ್ದಿದ್ದು ಈಗ 12,000 ರೂಪಾಯಿ ಆಗ್ತಾಯಿದೆ. ಸರ್ಕಾರಿ ಪ್ರೌಢಶಾಲಾ ಅತಿಥಿ ಶಿಕ್ಷಕರಿಗೆ ಮೊದಲಿಗೆ 10,500 ಇತ್ತು, ಈಗ ಅವ್ರಿಗೂ 2,000 ಹೆಚ್ಚಾದಂತೆ 12,500 ರೂಪಾಯಿ ಆಗ್ತಾಯಿದೆ. ಇನ್ನು ಹೆವಿ ನಿರಾಸೆ ಯಾರಿಗೆ ಅಂತಂತಂದರೆ ಅತಿಥಿ ಉಪನ್ಯಾಸಕರಿಗೆ. ಸೊ ಏನಕ್ಕೆ ಅಂತಂದರೆ ಅವರಿಗೆ ಮೊದಲಿಗೆ 12,000 ಕೊಡ್ತಿದ್ರು, ಈಗ 2,000 ಸೇರಿಸಿ 14,000 ಕೊಡ್ತಾರೆ. ಅಂತಂದರೆ ಇಲ್ಲಿ ಅವರು ಯಾವುದೇ ರೀತಿಯಾಗಿ ಒಬ್ಬ ಶಿಕ್ಷಕರಿಗೆ ಎಕ್ಸ್ಪೀರಿಯನ್ಸ್ ಆಗಿರಲಿ ಅಥವಾ ಅವರು ಓದಿರುವಂಥ ಎಜುಕೇಷನ್ ಮೇಲೆ ಆಗಿರಲಿ ಯಾವುದೇ ರೀತಿಯಾಗಿ ಅವರು ಹೆಚ್ಚುವರಿಯಾಗಿ ಮಾಡಿಲ್ಲ. ಎಲ್ರಿಗೂ ಒಟ್ಟಾರೆಯಾಗಿ 2-2 ಸಾವಿರ ರೂಪಾಯಿಗಳನ್ನು ತಲಾಗಿ ಹೆಚ್ಚು ಮಾಡಿದ್ದಾರೆ. ಸೊ ಸ್ನೇಹಿತರೆ, ಇದಾಗಿತ್ತು ಹಿಂದಿನ ಮಾಹಿತಿ. ಇದೇ ರೀತಿಯ ಮತ್ತಷ್ಟು ಮಾಹಿತಿಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಹಿಂದಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.